ಲಕ್ಷ್ಮೀ ದೇವಿಯು ಸದಾ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಲು ಮತ್ತು ನಿಮ್ಮ ಮನೆಯಲ್ಲಿನ ಬಡತನವನ್ನು ದೂರ ಮಾಡಿಕೊಂಡು ಹಣದ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಬೇಕಾದರೆ ಈ ತಪ್ಪನ್ನು ನೀವು ಎಂದಿಗೂ ಮಾಡಬೇಡಿ. ಇಲ್ಲದೇ ಇದ್ದರೆ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ನೆಲೆಸಲು ಸಾಧ್ಯವೇ ಇಲ್ಲ. ಆ ತಪ್ಪುಗಳು ಯಾವುವು ಎಂದು ನೋಡೋಣ ಬನ್ನಿ. ನಾವು ದೀಪ ಹಚ್ಚುವಂತಹ ಸಂಜೆಯ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಯಾವುದೇ ಕಾರಣಕ್ಕೂ ಇಂತಹ ಮನೆಯನ್ನು ಪ್ರವೇಶಿಸುವುದಿಲ್ಲ. ಆ ಮನೆಗಳು ಯಾವ್ಯಾವುದು, ಯಾವ ಸಮಯದಲ್ಲಿ ಲಕ್ಷ್ಮಿಯು ಮನೆಯನ್ನು ಪ್ರವೇಶಿಸೋದಿಲ್ಲ ಅಂತ ತಿಳಿಸ್ಕೊಡ್ತೀನಿ. ಪುರಾಣಗಳಲ್ಲಿ ತಿಳಿಸಿರುವಂತೆ ಈ ಲಕ್ಷ್ಮೀ ದೇವಿಯು ಯಾವಾಗಲೂ ಸಂಪತ್ತಿನ ದೇವತೆ ಅಂತಲೇ ಹೇಳುತ್ತಾರೆ. ಇವಳು ಎಲ್ಲಿ ನೆಲೆಸಿರ್ತಾಳೋ ಅಲ್ಲಿ ಹಣ, ಧನ, ಧಾನ್ಯಕ್ಕೆ, ಶ್ರೀಮಂತಿಕೆಗೆ ಯಾವತ್ತೂ ತೊಂದರೆನೇ ಇರೋದಿಲ್ಲ. ಆದರೆ ಶಾಸ್ತ್ರದ ಪ್ರಕಾರ ಈ ಲಕ್ಷ್ಮೀ ದೇವಿಯು ಇಂತಹವರ ಮನೆಗೆ ಯಾವತ್ತೂ ಪ್ರವೇಶಿಸುವುದಿಲ್ಲ, ಅಂಥವ್ರ ಮನೆಯಲ್ಲಿ ಯಾವತ್ತೂ ನೆಲೆಸೋದೂ ಇಲ್ಲ. ಅಂತಹವರ ಮನೆಯಲ್ಲಿ ಯಾವಾಗಲೂ ಬಡತನ, ದರಿದ್ರ, ದಾರಿದ್ರ್ಯ, ಹಣಕ್ಕೆಲ್ಲ ತೊಂದರೆ ಇರುವಂತೆ ಮಾಡ್ತಾಳೆ. ಸಂಜೆ ಸಮಯದಲ್ಲಿ ಅಂದರೆ 4ರಿಂದ 7 ಗಂಟೆ ಒಳಗಡೆ ಆ ಸಮಯವನ್ನು ಪ್ರದೋಷ ಕಾಲವೆಂದು ಹೇಳುತ್ತಾರೆ. ಈ ಸಮಯದಲ್ಲಿ ಶಿವನು ಸಂಚಾರಕ್ಕೆಂದು ಬರುತ್ತಾನೆ. ಪುರಾಣಗಳ ಪ್ರಕಾರ ಸಂಜೆ ಸಮಯದಲ್ಲಿ ಅಂದರೆ ಸಂಜೆ 4ರಿಂದ 7ರವರೆಗೆ ಆ ಸಮಯವನ್ನು ಪ್ರದೋಷ ಕಾಲ ಅಂತ ಹೇಳುತ್ತಾರೆ. ಈ ಸಮಯದಲ್ಲಿ ಶಿವನು ಭೂಮಿಗೆ ಸಂಚಾರಕ್ಕೆಂದು ಬರುತ್ತಾನಂತೆ. ಆ ನಂತರ ಶಿವನ ನಂತರ ಲಕ್ಷ್ಮಿ ಮತ್ತು ಬಡತನ ಇಬ್ಬರು ಸಂಜೆ 7ರಿಂದ 9ರವರೆಗೆ ಅವರು ಸಂಚಾರವನ್ನು ಆರಂಭಿಸ್ತಾರೆ. ಆದರೆ ತಾಯಿ ಲಕ್ಷ್ಮಿಯ ಬದಲು ಈ ಬಡತನ ಅಥವಾ ಲಕ್ಷ್ಮಿಯು ಪ್ರವೇಶ ಆಗುತ್ತೋ ಅಂತಹ ಮನೆಯವರು ಈ ಬಡತನ ಮತ್ತು ದಾರಿದ್ರ್ಯದಂತಹ ಸಮಸ್ಯೆಗಳಿಂದ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸುವಂತಾಗುತ್ತದೆ. ಹಾಗಾದರೆ ಈ ಅಲಕ್ಷ್ಮಿ ಅಥವಾ ಈ ಬಡತನ ಯಾವ ಮನೆಗೆ ಪ್ರವೇಶಿಸ್ತಾಳೆ ಅಂತ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಮನೆಯ ಮುಖ್ಯ ದ್ವಾರದಲ್ಲಿ ಯಾರು ಸ್ವಚ್ಛತೆಯನ್ನು ಕಾಪಾಡಿರಲ್ವೋ, ಅಂದರೆ ಸಂಜೆಯ ಹೊತ್ತು, ಅಂದರೆ ಪ್ರದೋಷ ಕಾಲದಲ್ಲಿ ಬಾಗಿಲಿಗೆ ನೀರನ್ನು ಚಿಮುಕಿಸಿ ರಂಗೋಲಿ ಹಾಕಿ ಯಾರು ದೀಪವನ್ನು ಹಚ್ಚಿರಲ್ವೋ ಅಂತಹವರ ಮನೆಗೆ ಈ ಬಡತನ ಅಥವಾ ಅಲಕ್ಷ್ಮಿಯ ಪ್ರವೇಶ ಆಗತ್ತೆ. ಯಾರು ಸ್ವಚ್ಛತೆಯನ್ನು ಕಾಪಾಡಿ ರಂಗೋಲಿ ಹಾಕಿ ಶುದ್ಧಿಯಾಗಿಟ್ಟುಕೊಂಡಿರ್ತಾರೋ ಅಂತಹವರ ಮನೆಗೆ ಈ ಲಕ್ಷ್ಮಿಯ ಪ್ರವೇಶ ಆಗತ್ತೆ ಅಂತ ಎನ್ನುವ ನಂಬಿಕೆ ಇದೆ. ಹಾಗೆ ಎರಡನೆಯದಾಗಿ, ಯಾರ ಮನೆಯಲ್ಲಿ ಸಂಜೆಯ ಹೊತ್ತು ಅಂದರೆ ಪ್ರದೋಷದ ಕಾಲದಲ್ಲಿ 7ರಿಂದ 9 ಗಂಟೆಗೆ ಮಲಗುವಂತಹ ಅಭ್ಯಾಸ ಇಟ್ಕೊಂಡಿರ್ತಾರೋ ಅಂತಹವರ ಮನೆಗೆ ಲಕ್ಷ್ಮೀ ದೇವಿಯ ಆಗಮನದ ಬದಲಾಗಿ ಈ ಅಲಕ್ಷ್ಮಿ ಅಂದರೆ ಬಡತನದ ಆಗಮನ ಆಗತ್ತೆ ಅಂತ ನಂಬಿಕೆ ಇದೆ. ಅಂತಹವರ ಮನೆಯಲ್ಲಿ ಸಂತೋಷ ಸಮೃದ್ಧಿ ಸಂಪೂರ್ಣವಾಗಿ ನಾಶ ಆಗಿ ಅವರ ಮನೆಯಲ್ಲಿ ಬಡತನ ದಾರಿದ್ರ್ಯ ನೆಲೆಸುತ್ತೆ. ಆದ ಕಾರಣ ಯಾರ ಮನೆ ಸ್ವಚ್ಛವಾಗಿರುತ್ತೋ ಅಂತಹ ಕಡೆ ಮಾತ್ರ ಲಕ್ಷ್ಮೀ ದೇವಿಯು ನೆಲೆಸಿರ್ತಾಳೆ ಅನ್ನೋ ನಂಬಿಕೆ ಇದೆ. ಸೊ ವೀಕ್ಷಕರೇ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.